ಡಾಮಿನೇಟಿಂಗ್ ಏನು ಗೌತಮಿ ಗೌತಮಿ ಅವರು ಸಾಫ್ಟ್ ಕಾರ್ನರ್ ಇದೆ ನರ್ಕ ನಿವಾಸಿಗಳ ಮೇಲೆ ಅವ್ರಿಗೆ. ನಮಗಿಂತ ಜಾಸ್ತಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ.
Big boss season ಹನ್ನೊಂದರ ಎರಡನೇ ಮೊದಲನೇ ಪ್ರೋಮೋ ಬಿಡುಗಡೆ ಆಗಿದೆ. ಈ ಮೂಲಕ ನಾಮಿನೇಷನ್ ಮೊದಲನೇ ಹಂತ ನಿನ್ನೆ ಆಗಿತ್ತು. ನಾಮಿನೇಷನ್ ಎರಡನೇ ಹಂತವನ್ನು ಬಿಗ್ ಬಾಸ್ ಕೊಟ್ಟಿದ್ದಾರೆ. ಇವಾಗ ಏನು ಮ್ಯಾಟ್ರ್ ಅಂದರೆ, ಹೊಸ ಗೇಮ್ ಕೊಟ್ಟಿದ್ದಾರೆ. ಆ ಗೇಮಲ್ಲಿ ಏನು ರೂಲ್ಸ್ ಅಂದರೆ, ಒಂದು ಹಗ್ಗ ಕಟ್ಟಿರ್ತಾರೆ. ಆ ಹಗ್ಗದಿಂದ ಅವರು ಬಿಚ್ಕೊಂಡು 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 ಮುಂದೆ ಹೋಗಿ ಒಂದು ತ್ರಿಶೂಲ ಇರುತ್ತೆ. ಆ ತ್ರಿಶೂಲನ ಯಾರು ಮೊದಲು ಆ, ಎತ್ಕೋತಾರೋ ಅವರಿಗೆ ನಾಮಿನೇಷನ್ ಮಾಡೋ ಚಾನ್ಸ್ ಸಿಗುತ್ತೆ. ಇದನ್ನೆಲ್ಲ ಕೇಳಿಸ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ.
ಈ ಆಟ ನಡೆಯುವಂತ ಸಂದರ್ಭದಲ್ಲಿ ಭವ್ಯ ಡಾಮಿನೇಟ್ ಮಾಡ್ತಾರೆ ಅಂತ ಯಮುನಾ ಗೌತಮಿಗೆ ಹೇಳ್ತಾರೆ ಈ ಒಂದು ನಾಮಿನೇಷನ್ ಮಾಡುವ ಪ್ರಕ್ರಿಯೆಯಲ್ಲಿ. ನಂತರ ಗೌತಮಿ ಅವರು ಕೂಡ ಸ್ವರ್ಗ ನಿವಾಸಿ ಆದರೂ ಸಹಿತ ನರಕ ನಿವಾಸಿಗಳ ಹತ್ತಿರ ಜಾಸ್ತಿ ಒಡನಾಟ ಇಟ್ಟುಕೊಂಡಿದ್ದಾರೆ ಅಂತ ಯಮುನಾ ಸ್ಟೇಟ್ಮೆಂಟ್ ಮಾಡ್ತಾರೆ. ಹಾಗೆ ಭವ್ಯ ಕೂಡ ಗೌತಮಿಗೆ ನರಕ ನಿವಾಸಿಗಳ ಮೇಲೆ ಸಾಫ್ಟ್ ಕಾರ್ನರ್ ಇದೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಅದಕ್ಕೆ ನರಕ ನಿವಾಸಿಯಾದಂತ ಶಿಶಿರ್ ಅವರು ನಮ್ಮ ಹತ್ರ ಮಾತಾಡಿದ್ರೆ ಏನ್ ತಪ್ಪು ಅಂತ ಯಮುನಾಗೆ ಪ್ರಶ್ನೆ ಮಾಡಿದಾಗ, ನಾನೇಕೆ ಕ್ಲಾರಿಟಿ ಕೊಡ್ಲಿ, ಆ ಅಗತ್ಯ ನನಗಿಲ್ಲ, ನೀನು ಯಾರು ಅಂತ ಶಿಶಿರ್ಗೆ ಒಂದು ಯಮುನಾ ಪ್ರಶ್ನೆ ಮಾಡಿದಾಗ ಶಿಶಿರ್ ನಾನು ಕೂಡ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಂತ ಉತ್ತರ ಹೇಳ್ಕೊಡ್ತಾರೆ.
ಫ್ರೆಂಡ್ಸ್, ಇದೆಲ್ಲ ಇವತ್ತಾಗೋ ಎಪಿಸೋಡಲ್ಲಿ ಬರುತ್ತೆ. ಇದ್ರ ಬಗ್ಗೆ ನಿಮ್ಗೆ ಏನೇನು ಅನಿಸಿದೆ ಅದನ್ನ ಕಮೆಂಟಲ್ಲಿ ತಿಳಿಸಿ. ನೋಡೋಣ, ಮುಂದಿನ ಅಪ್ಡೇಟ್ಗೋಸ್ಕರ ಕಾಯ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ.